ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ವಿಡಿಯೋ ನೋಡೋಕ್ಕಿಂತ ಮೊದಲು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬಡ ಬಡ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇವತ್ತಿನ ವಿಡಿಯೋ ಏನಂದ್ರೆ ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ರೀ. ಆಮೇಲೆ ಇವತ್ತು ಶುಕ್ರವಾರ ಆಗೈತಿ, ಲಕ್ಷ್ಮೀ ಪೂಜೆ. ಫಸ್ಟ್ ಟೈಮ್ ನಾನು ನಮ್ಮ ತವ್ರ ಮನೆಯೊಳಗೆ ಮಾಡಾತೀನಿ ಪಂಚಮಿ. 2 ವರ್ಷ ಅಲ್ಲೇ ಮಾಡಿದ್ದೀನಿ ರೀ, ಈ ಸರಿ ಇಲ್ಲಿ ಮಾಡಾತೀನಿ. ನೋಡೋಣ ಬರ್ರಿ ಹೆಂಗೆ ಇರ್ತೈತಿ ಹೆಂಗಿಲ್ಲ ಅನ್ನೋದು. ವಾರದ ಫಸ್ಟ್ ಟೈಮ್ ಸರ್ ಹಾಡ ಕೇಳತ್ತಾಳ ನೋಡ್ರಿ ನಮ್ಮ ಅಕ್ಕ, ಶುಕ್ರವಾರ ಆಗೈತೆ ಅಂತೇಳಿ ಹಾಡ ಕೇಳ್ಕೊತ ಅಡುಗೆ ಮಾಡಾತಾಳ್ರಿ. ನಮ್ಮ ಅವ್ವಾರು ಊರಿಗೆ ಹೋಗ್ಯಾರ್ರಿ, ಹಂಗಾಗಿ ಎಲ್ಲ ಕೆಲಸ ಆಕಿಗೆ ಬಿದ್ದೈತಿ ನೋಡ್ರಿ. ಪಾಪ ಒಬ್ಬಾಕೆ ಕೆಲಸ ಮಾಡಾತಾಳೆಲ್ಲ ಅಡುಗೆ ಕೆಲಸ. ಸಣ್ಣ ಹುಡುಗರು ಗ್ಯಾಂಗ್ ನೋಡ್ರಿ, ಜೋಕಾಲಿ ಆಡತ್ತಾರ. ಈಗ ನಮ್ಮ ಅಪ್ಪಾರ ಜೋಕಾಲಿ ಕಟ್ಕೊಟ್ಟಾರು ನೋಡ್ರಿ. ಮಳೆಗಾಲದ ಸಂಬಂಧ ಅರ್ಬಿ ಹೊರಗೆ ಹಾಕ್ಯವ್ ನಾವು ಕಟ್ಟಿ ಮ್ಯಾಗ, ಬಿಸಿಲು ಬಿದ್ದೈತಿ. ಅಕ್ಕ ಪೂಜೆ ಮಾಡತ್ತಾಳ ನೋಡ್ರಿ. ಆಲ್ರೆಡಿ ಅಲ್ಲಿ ಮ್ಯಾಗಿಂದ ಆಗೈತಿ, ಇಲ್ಲಿ ಲಕ್ಷ್ಮೀ ಪೂಜೆ ಮಾಡತ್ತಾಳು. ಹೆಂಗೆ ಮಾಡ್ತಾಳ ಒಂದು ಕಂಪ್ಲೀಟ್ ಆದ್ಮೇಲೆ ತೋರಿಸ್ತೀನಿ. ನಾಗರ ಪಂಚಮಿ ಐತೆ ಅಂತೇಳಿ ನಾಗಪ್ಪನ ಹಾಡು ಕೇಳಾಕತ್ತಾರು. ನಾಷ್ಟ ಮಾಡೋಣ ಬರ್ರಿ ಎಲ್ಲಾರು. ಇವ್ ನೋಡ್ರಿ ಇಲ್ಲಿ ಕುಂತಾರು. ತಲೆ ತೋರ್ಸು ಇರ್ಲಾಕ, ಮುಖ ತೋರ್ಸವಲ್ಲ ನೋಡ್ರಿ ತಲೆ ಸಂಬಂಧ. ಲಾಲಿ ಹಾಡ ಆಡಕತ್ತಾನ ಈ ಖುಷಿಗೆ. ತೋರ್ಸ ಮುಖ, ಅದಕ್ಕೇನಕ್ಕತ್ತೆ ಅಯ್ಯ. ಕೂಲಿರೋ ಸಂಬಂಧ ತೋರ್ಸವಲ್ರಿ ಮುಖ ಅವ. ನೋಡ್ರಿ ನಮ್ಮ ಲಕ್ಷ್ಮ ಕುಂತಾಳ ಎಲ್ಲ ರೆಡಿಯಾಗಿ. ಇನ್ನೇನು ಮುತ್ತೈದರಿಗೆ ಕರಿತಾರ್ರಿ, ಪೂಜೆ ಮಾಡ್ತಾರ್ರಿ, ಉಡಿ ತುಂಬ್ತಾರ್ರಿ. ರಂಗೋಲಿ ಹಾಕಾಕತ್ತಾಳ್ರಿ. ಕೈಲಿ ಏನು ತೆಗ್ದಿಲ್ರಿ ಆಕಿ, ಏನ ಕಲರ್ ಅಷ್ಟ ತುಂಬಾತಾಳ ಅಂತ ನೋಡ್ರಿ ಕೈಲೆ. ನಾವು ಸೀರೆ ಉಟ್ಕೊಂಡು ರೆಡಿ ಆಗತ್ತೀವಿ. ಅಡಿಗೆತಿ ಎಲ್ಲ ಮುಗ್ದೈತಿ, ಪೂಜೆ ಮಾಡೋದಷ್ಟ ಬಾಕಿ ಐತಿ ನೋಡ್ರಿ. ಮುತ್ತೈದರಿಗೆ ಫೋನ್ ಹಚ್ಚಾತೀವಿ, ಇನ್ನೂ ಬರಾಕತ್ತೇ ಇಲ್ರಿ ಅವರು. ಟೈಮ್ ಆಗ್ಲೇ 3 ಗಂಟೆ ಆಗೈತಿ ನೋಡ್ರಿ. ಜಲ್ದಿನ ಮುಗ್ಸೇವಿ, ಆದ್ರ ಮುತ್ತೈದರು ಬರಾಕ್ ತಯಾರಿಲ್ಲ. ಪೂರ್ತಿ ರೆಡಿಯಾಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ ನೋಡ್ರಿ. ಸೀರೆ ಅಂತೂ ಒಂದು ನಮ್ಮ ಅಲ್ರಿ, ಒಟ್ಟು ನಮ್ಮ ಅವ್ವನು ರೀ. ನಾ ಹುಟ್ಟಿದ್ದು ನಮ್ಮ ಅವ್ವ ಅಂದ್ರಿ.
ಜಲ್ದಿ ಬಾರ್ರಿ, ಯಾಕೆ ಲೇಟ್ ಮಾಡ್ಲಿಕತ್ತೀರಿ?
ಅಕ್ಕಿ ಹುಟ್ಟಿದ್ದು ಅವ್ವ ಅಂದರಿ, ನಮ್ಮ ಅವ್ವ ಅಂದ್ರಿ. ಆಮೇಲೆ ಇಕ್ಕಿ ಹುಟ್ಟಿದ್ದು ನಮ್ಮ ಅವ್ವ ಅಂದರಿ. ಅವುಗಳು ಸೀರೆ ಒಂದ್ಸಲಿ ಟ್ರೈ ಮಾಡ್ಬೇಕಂತಾರಲ್ರಿ, ಈಗ ನಾವು ಟ್ರೈ ಮಾಡೇವ್ ನೋಡ್ರಿ ಮೂರು ಮಂದಿ ಒಂದ ಸಲಿ.
ನೋಡ್ರಿ, ಇನ್ನೊಬ್ರು ಮುತ್ತೈದೆಯರು ಬಂದ್ರಿ.
ಮೊದಲನೇದಾಗಿ ನಾಗಪ್ಪನ ಆಶೀರ್ವಾದದಿಂದ ನಿಮ್ಮ ಸಮಸ್ಯೆಗಳು ದೂರ ಆಗಲಿ, ಬದುಕಿನಲ್ಲಿ ಎಲ್ಲ ಒಳ್ಳೆಯದಾಗಲಿ. ನಿಮಗೂ ನಿಮ್ಮ ಕುಟುಂಬಕ್ಕೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ಮತ್ತು ಶ್ರಾವಣ ಮಾಸದ ಮೊದಲ ಶುಕ್ರವಾರದ ಲಕ್ಷ್ಮೀ ಪೂಜೆಯ ಶುಭಾಶಯಗಳು. ಮದುವೆ ಆದಮೇಲೆ ಫಸ್ಟ್ ಟೈಮ್ ನೋಡ್ರಿ ನಾನು ನನ್ನ ತವ್ರ ಮನೆ ಒಳಗೆ ನಾಗರ ಪಂಚಮಿ ಮತ್ತು ಲಕ್ಷ್ಮೀ ಪೂಜೆ ಆಚರಿಸಕತ್ತಿದ್ದೆ. ಯಾಕಂದ್ರೆ 2 ವರ್ಷನೂ ಅಲ್ಲೇ ಆಚರಿಸಿದ್ದೆ. ಈ ಸರಿ ಡೆಲಿವರಿ ಆಗಿತ್ತಲ್ರಿ, ಹಾಗಾಗಿ ನಮ್ಮ ಅವ್ವಾರ ಮುತ್ತೈದೆಯರಿಗೆ ಹೇಳಿದ್ರಿ, ಹಾಗಾಗಿ ನಾನು ಪೂಜೆ ಕುಂತಿದ್ದೆ.
ಪ್ರತಿಯೊಂದು ಹೆಣ್ಮಕ್ಳಿಗೆ ತವ್ರ ಮನೆಯೊಳಗೆ ಹಬ್ಬ ಮಾಡೋದಂದ್ರೆ ಭಾಳ ಖುಷಿ ಆಗ್ತೈತೆ ರೀ. ಐದು ಜನ ಮುತ್ತೈದೆಯರು ಬಂದ್ರಿ. ಬಂದಿಂದ ವಿಭೂತಿ ಕುಂಕುಮ ಎಲ್ಲ ಹಚ್ಚಿದ್ರಿ ನಮ್ಮ ಅಕ್ಕ. ವಿಭೂತಿ ಕುಂಕುಮ ಹಚ್ಚಿ ನೆಕ್ಸ್ಟ್ ಉಡಿಯತಿ ತುಂಬಿದ್ರಿ. ಅದಕ್ಕೆ ಬೇರೆ ಫುಲ್ ಹುಷಾರಿದ್ದಿದ್ದಿಲ್ಲ ರೀ. ಹಾಗಾಗಿ ಅವನು ಕಿರಿಕಿರಿ ಮಾಡತ್ತಿದ್ದನು ರೀ. ನನ್ನ ಮ್ಯಾಗ ಬಂದು ಕುಂತನ್ರಿ ಅವನು. ಅವ್ನಿಗೆ ಎತ್ಕೊಂಡು ಉಡಿ ತುಂಬಿಸ್ಕೊಂಡೀನಿ ರೀ ನಾನು. ಆಮೇಲೆ ಪೂಜೆ ಜಲ್ದಿನ 4 ಗಂಟೆಗೆ ಮಾಡಿದ್ದೀವಿ ರೀ. ಯಾಕಂದ್ರೆ ನಮ್ಮ ಅವ್ವಾರು ಊರಿಗೆ ಹೋಗ್ಯಾರ ಅಂತ ಹೇಳಿದ್ನಲ್ಲ ರೀ, ಅವ್ರ ಅಣ್ಣಾರು ತೀರ್ಕೊಂಡಿದ್ದರು ರೀ. ಹಾಗಾಗಿ ಅವ್ರು ಬರೋಕೆ ನಾವೆಲ್ಲ ಪೂಜೆ ಮುಗಿಸ್ಬೇಕಾಗಿತ್ತು. ಯಾಕಂದ್ರೆ ಮೈಲ್ಗಾಗಿ ಬಿಡುತ್ತಲ್ಲ ರೀ. ಹಾಗಾಗಿ ಜಲ್ದಿನ ಮುಗಿಸ್ಬೇಕಂತ ಹೇಳಿ ಜಲ್ದಿನ ಮಾಡತ್ತಿದ್ದೀವಿ 4 ಗಂಟೆಗೆ. ಆಮೇಲೆ ಇವ್ರು ನಮ್ಮ ಅಕ್ಕಾರ ಧೂಪ ಹಚ್ಚಾಕತ್ತಿದ್ದರು ರೀ. ಧೂಪ ಹಚ್ಚಿ ಆಮೇಲೆ ಆರತಿ ಎಲ್ಲ ತುಂಬಿದ್ದರು ರೀ.
ಆಕಿ ವಿಡಿಯೋ ಮಾಡ್ಬೇಡ ಅಂತ ನೋಡ್ರಿ, ಯಾಕಂದ್ರ ಆಕಿ ಗಂಡ ಆಕಿಗೆ ತ್ರಿಪುರ ಸುಂದರಿ ಅಂತಾನಂತ್ರಿ. ಹಂಗ.
ಮಹೇಶ್ವರಿನೂ ಬಂದಿದ್ದಳು ರೀ. ಆಕಿ ಬಗ್ಗೆ ಹೇಳ್ಬೇಕಂದ್ರೆ ಆಕಿ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಅಂತಲೇ ಹೇಳ್ಬೋದು ರೀ. ಅವತ್ತು ಚಲೋ ದಿನ ಆಗಿತ್ತಲ್ಲ ರೀ. ಹಾಗಾಗಿ ನಮ್ಮ ಮನ್ಯಾಗ ನಮ್ಮ ಅಣ್ಣನೂ ಡ್ಯೂಟಿ ಸಂಬಂಧ ಬೈಕ್ ತೊಗೊಂಡಿದ್ದೇನೆ ರೀ. ಮತ್ತು ಮಹೇಶ್ವರವ್ರ ಮನ್ಯಾಗೂ ಅವ್ರು ಕಾರ್ ತೊಗೊಂಡಿದ್ದರು ರೀ. ಮಾರ್ನಿಂಗ್ ಆದ್ರ ಪೂಜೆ ಎಲ್ಲ ಮಾಡಿದ್ರಿ. ನಮ್ಮ ಅಕ್ಕ ನೋಡ್ರಿ ವಿಡಿಯೋ ಮಾಡಬೇಡಂತೆ ಕೈ ಮುಚ್ಚಿ ಹಿಡ್ಕೊಳಕತ್ತಾಳು. ಯಾಕಂದ್ರೆ ಆಕೆ ಅರ್ಜೆಂಟ್ ಒಳಗೆ ಹಂಗೆ ರೆಡಿಯಾಗಿ ಬಂದಿದ್ದಳು ರೀ. ಹಾಗಾಗಿ ನಾನು ವಿಡಿಯೋ ಮಾಡಬೇಡ ಅಂತ ಹೇಳಕತ್ತಿದ್ದಳು ರೀ ಅಣ್ಣಾಗ. ಆದರೂ ಅವ್ನು ಜೂಮ್ ಹಾಕಿ ಹಾಕಿ ವಿಡಿಯೋ ಮಾಡತ್ತಿದ್ದನು ರೀ. ಲಕ್ಷ್ಮಿಗೆ ಐದು ಜನಕ್ಕೂ ಆರತಿ ಮಾಡಿರಿ ಅಂತ ಹೇಳಿದಳು ರೀ ನಮ್ಮಕ್ಕ. ಆಮೇಲೆ ನಮಗೆ ಐದು ಜನ ಮುತ್ತೈದೆಯರಿಗೆ ಆಕೆ ಆರತಿ ಮಾಡಿ ಒಡಪು ಹಾಕಿ ಗಂಡನ ಹೆಸ್ರು ಹೇಳ ಅಂತ ಅಂದಳ್ರಿ. ನಮಗಂತೂ ಒಡಪು ಬರಂಗಿಲ್ಲ ರೀ, ಹಾಗಾಗಿ ಹಂಗೆ ಹೆಸರು ಹೇಳಿದೀವಿ ರೀ. ಹಿಂದ್ಕಿನ ಮಂದಿ ಗಂಡನ ಹೆಸರು ಹೇಳಂದ್ರೆ ಎಂಥ ಚಂದ ಒಡಪು ಹಾಕಿ ಹೇಳ್ತಿದ್ರಿ. ಈಗಿನ ಕಾಲದವ್ರಿಗೆ ಕೇಳಿದ್ರೆ ಎಲ್ಲಿ ಹೇಳ್ಬೇಕು ರೀ. ಈಗಿನ ಕಾಲದಾಗ ಒಡಪು ಹಾಕಿ ಗಂಡನ ಹೆಸರು ಹೇಳೋದು ಭಾಳ ಕಡ್ಮೆ ಜನ ರೀ. ಆರತಿ ಎಲ್ಲ ಮಾಡಿ ಮುಗ್ಸಿಂದ ನಮ್ಮ ಅಣ್ಣಾಗ ತೆಂಗಿನಕಾಯಿ ಮೇಲೆ ಕರ್ಪೂರ ಹಾಕಿ ಬೆಳಗ ಕೊಟ್ಟಳ್ರಿ ಅಕ್ಕ. ಅವ ಯಾವಾಗೂ ಎಂಥ ದೊಡ್ಡ ಫಂಕ್ಷನ್ ಐತಂದ್ರೂ ರೀ ಅವ್ನ ತಲೆ ಮ್ಯಾಗಿನ ಕ್ಯಾಪ್ ಒಟ್ಟು ಮಿಸ್ ಮಾಡಂಗಿಲ್ಲ ರೀ. ಕ್ಯಾಪ್ ಇಲ್ಲಂದ್ರೆ ಮನೆವರೆಗೂ ಕಾಲು ಇಡಂಗೇ ಇಲ್ಲ ರೀ ಅವ. ಯಾಕಂದ್ರೆ ನಾಗ ಹೇಳಿದಂಗೆ ಅವ್ನ ತಲೆ ಮ್ಯಾಗಿನ ಕೂದ್ಲು ಉದುರಿ ಬಿಟ್ಟಾವ್ರಿ. ಹಾಗಾಗಿ ಯಾವುದೋ ಫಂಕ್ಷನ್ ನಡೀಲ್ರಿ, ಯಾವ್ದೋ ಮದ್ವೆ ನಡೀಲ್ರಿ, ಯಾವುದೋ ಫಂಕ್ಷನ್ ಆದ್ರೂ ಅವ ಒಟ್ಟು ಕ್ಯಾಪ್ ಮಿಸ್ ಮಾಡಂಗಿಲ್ಲ ನೋಡ್ರಿ. ಎಲ್ಲ ಕಡೆನೂ ಕ್ಯಾಪ್ ಹಾಕೊಂಡು ಹೋಗ್ತಾನೆ ರೀ. ಪೂಜೆ ಎಲ್ಲ ಆಗಿಂದ ಐದು ಜನ ಮುತ್ತೈದೆಯರಿಗೆ ಊಟ ಮಾಡಿಸಿ ಈ ಪೂಜೆ ಮುಗಿಸಿದ್ವಿ ನೋಡ್ರಿ ಸಿಂಪಲಾಗಿ.
ಪೂಜೆ ಹೆಂಗಿತ್ತು ಅನ್ನೋದು ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಆ್ಯಂಡ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ.